ಹನುಮಂತಪ್ಪನವ್ರು ಬಂದಿರಬೇಕು ಮಾವಿನ ಮರದ್ದು. ನಮ್ಮ ಚನ್ನಪಟ್ಟಣ ಚುನಾವಣೆಯಲ್ಲಿ ಒಂದು ಎರಡು ವಾರ್ಡ್ ಅವ್ರ ಕೈಲಿ ಕೊಟ್ಟಿದ್ದು, ಎರಡು ವಾರ್ಡಲ್ಲಿ ಲೀಡ್ ತಗೊಂಬಂದರು. ಅವರಲ್ಲಿ ಪಕ್ಷ ಸಂಘಟನೆ ವಿಷಯದಲ್ಲಿ ಯಾವ ರೀತಿ ಕಾರ್ಯಕರ್ತರನ್ನ ನಾವು ಸಂಘಟನೆ ಮಾಡಬೇಕು ಅಂತಕ್ಕಂಥದ್ದು ಬಹುಶಃ ನಾನು ಕಳೆದ ಏಳೆಂಟು ವರ್ಷದಿಂದ ನೋಡ್ತಾ ಇದ್ದೇನೆ. ಎರಡು ಸಾವಿರದ ಬಹುಶಃ ಹದಿನಾರು ಹದಿನೇಳರಲ್ಲೂ ನಮ್ಮ ಅವರ ಸಂಬಂಧ ಬೆಳೆದಿದ್ದು ಹದಿನೇಳರಲ್ಲಿ. ಅವತ್ತಿಂದ ನಾನು ನೋಡಿದ್ದೇನೆ ಬಾದಾಮಿನಲ್ಲಿ. ಅವರು ದುರಾದೃಷ್ಟವಂತ ನಿಖಿಲ್ ಥರನೇ, ದುರಾದೃಷ್ಟವಂತ ಅಂತ ಹೇಳಲ್ಲ, ವಿಧಾನಸಭೆಗೆ ಅವರು ಎಂಟ್ರಾಗಬೇಕಾಗಿತ್ತು ಹದಿನೆಂಟರಲ್ಲಿ. ಬಟ್ ಅವರ ಸಂಘಟನೆ ಇದೆಯಲ್ಲ, ಆ ಸಂಘಟನೆಗೆ ಇವತ್ತು ನಾನು ಹ್ಯಾಟ್ಸಾಫ್ ಅಂತೀನಿ. ಇವತ್ತು ಆ ರೀತಿಯ ಒಂದು ಟೀಮ್ಗಳು ನೀವು ರೆಡಿ ಮಾಡ್ಕೊಂಡು ಇವತ್ತು ನೀವು ಹೊರಟ್ರೆ ಈ ಪಕ್ಷಕ್ಕೆ ಭವಿಷ್ಯವನ್ನು ಕಟ್ಟಲಿಕ್ಕೆ ತೊಂದರೆ ಇಲ್ಲ. ಪ್ರಾಮಾಣಿಕ.